ನಾವು ಅಭಿನಯಿಸುತ್ತಿರುವ ಪಾಠದ ಹೆಸರು ಕಾಡಿಗೊಂದು ಟಿವಿ ತರೋಣ.
ನನ್ನ ಹೆಸರು ಜಾನಕಿ ಕಾಕಪ್ಪ ರಾಠೋಡ್. ನಾನು ಮೊಲದ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ಕೋಮಲ್ ದುರ್ಗಪ್ಪ ಲಮಾಣಿ. ನಾನು ಕರಡಿಯ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ವಾಣಿಶ್ರೀ ಮಂಜುನಾಥ್ ನಾಗರಾಜ್. ನಾನು ಸಿಂಹದ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ಅನು ಭೀಮಪ್ಪ ಕುರಿ. ನಾನು ಜಿಂಕೆಯ ಪಾತ್ರ ಮಾಡುತ್ತೇನೆ. ನನ್ನ ಹೆಸರು ಹರೀಶ್ ಕುಮಾರಪ್ಪ. ನಾನು ಆನೆಯ ಪಾತ್ರ ಮಾಡುತ್ತೇನೆ. ಮೊಲ ಎಲ್ಲ ಆಟಾಡಲು ಹೋಗಿತ್ತೇನೋ? ಇಲ್ಲ, ಅದು ಬೇರೆ ಏನೋ ಕೆಲಸದಲ್ಲಿ ಇತ್ತು ಅನ್ನಿಸುತ್ತಿದೆ. ನೀನೇ ಹೇಳಿಬಿಡು ಮೊಲ, ಹೇಗೆ ತಡವಾಗಿ ಬಂದೆ ಅಂತ.
ಹೇಳ್ತೀನಿ ಕೇಳಿ. ನನಗೆ ಬಹಳ ದಿನಗಳ ಹಿಂದೆ ಒಂದು ಆಲೋಚನೆ ಬಂದಿತ್ತು. ಅದು ಇವತ್ತು ಬೆಳಗ್ಗೆಯಿಂದ ತುಂಬಾ ಕಾಡುತ್ತಿತ್ತು. ಅದೇನೆಂದರೆ, ಮನುಷ್ಯನಿಗೆ ನಮ್ಮ ನಮ್ಮ ವಿಷಯಗಳು ತಿಳಿಯುತ್ತದೆ, ಆದರೆ ನಮಗೆಲ್ಲ ನಾಡಿನಲ್ಲಿ ಏನೇನಾಗುತ್ತದೆ ಎಂಬ ವಿಷಯವೇ ತಿಳಿಯುವುದಿಲ್ಲ. ಆದ್ದರಿಂದ ನಾವೆಲ್ಲ ಇನ್ನು ಹಿಂದೆ ಇದ್ದೇವೆ ಅನ್ನಿಸುತ್ತಿದೆ. ನಮಗೂ ಎಲ್ಲ ವಿಷಯಗಳು ತಿಳಿಯುವ ಹಾಗಿದ್ದರೆ ಎಷ್ಟು ಚಂದ ಇರುತ್ತಿತ್ತು ಅಲ್ವಾ?
ನಾನು ಈಗಲೇ ನಾಡಿಗೆ ಹೋಗಿ ಅಲ್ಲಿ ದಿನನಿತ್ಯ ವಿಷಯಗಳನ್ನು ತಿಳಿದು ಬರಲೇ?
ಅಯ್ಯೋ, ನಾವು ಅಲ್ಲಿಗೆ ಹೋಗಿ ತರೋದಲ್ಲ, ನಮ್ಮ ಬಳಿಯೇ ವಿಷಯ ಬರಬೇಕು.
ಬಹಳ ಹಿಂದೆ ನಾವು ನಾಡಿಗೆ ಪ್ರವಾಸಕ್ಕೆ ಹೋಗಿದ್ದೆವು. ಅಲ್ಲಿ ಆ ಮನುಷ್ಯರು ಕೆಳ ಒಡೆಯದನ್ನು ಒಂದು ಪೆಟ್ಟಿಗೆ ಕಿವಿಗೆ ಹಿಡಿದು ಏನೇನು ಕೇಳಿಸಿಕೊಳ್ಳುತ್ತಿದ್ದರು. ಪೆಟ್ಟಿಗೆ ಒಳಗಿಂದ ಯಾರೋ ಮಾತನಾಡುತ್ತಿದ್ದರು.
ಹೌದಾ?
ನಾವು ಅದೇನಂತ ವಿಚಾರಿಸಿದಾಗ ಅದು ಪೆಟ್ಟಿಗೆ ಅಲ್ಲ, ರೇಡಿಯೋ ಅಂತ ಹೇಳಿದರು. ಈ ಪ್ರಾಣಿ ರೇಡಿಯೋ ನೋಡಿ ಹೀಗೆ ಆಶ್ಚರ್ಯ ಪಡ್ತಾವಲ್ಲ, ಇನ್ನು ಟಿವಿ ನೋಡಿದ್ರೆ ಅಷ್ಟೇ ಅಂತಿದ್ರು.
ರೇಡಿಯೋ, ಟಿವಿ ಏನಿದೆಲ್ಲ?
ರೇಡಿಯೋ, ಟಿವಿ ಸಮೂಹ ಮಾಧ್ಯಮದ ಸಾಧನೆಗಳು. ರೇಡಿಯೋದಲ್ಲಿ ಎಲ್ಲೋ ದೂರ ಮಾತನಾಡುವವರ ಧ್ವನಿ ಕೇಳಿಸಿದರೆ, ಟಿವಿಯಲ್ಲಿ ಮಾತನಾಡುವವರ ಧ್ವನಿಯ ಜೊತೆಗೆ ಅವರನ್ನು ನೋಡಬಹುದಂತೆ. ಅಬ್ಬಬ್ಬಾ, ಕೆಲಕ್ಕೆ ಇದೆಯಲ್ಲ.
ನನಗೂ ಅದೇ ಆಶ್ಚರ್ಯ. ಮೊನ್ನೆ ಆಟ ಆಡ್ತಾ ಆಡ್ತಾ ತಪ್ಪಿಸಿಕೊಂಡು ಪಕ್ಕದ ಊರಿಗೆ ಹೋಗಿದ್ದೆ. ಅಲ್ಲಿ ತುಂಬಾ ಮಕ್ಕಳು ಆಡುತ್ತಿದ್ದರು. ನಾನು ಪೊದೆಯ ಬಳಿ ಕುಳಿತು ನೋಡುತ್ತಾ ಇದ್ದೆ.
ಆಮೇಲೆ?
ಮಕ್ಕಳೆಲ್ಲ ಮಾತಾಡ್ತಿದ್ರು, ಟಿವಿಯಲ್ಲಿ ಒಳ್ಳೊಳ್ಳೆಯ ಕಾರ್ಯಕ್ರಮ ಬರುತ್ತದೆ ಅಂತ. ಆಟ, ಸಂಗೀತ, ವಾರ್ತೆ, ಸ್ಥಳ ಪುರಾಣ, ನಾಟಕ, ಕಲೆ, ಚಲನಚಿತ್ರ, ಅಷ್ಟೇ ಯಾಕೆ, ಮಕ್ಕಳ ಪಾಠವೂ ಬರುತ್ತದೆ ಅಂತ.
ಹೌದಾ? ಅದೇನು ಸರಿ. ಆದರೆ ಈಗ ನಾವು ಏನು ಮಾಡೋಣ ಅಂತೀಯಾ?
ನಾವೆಲ್ಲ ಒಟ್ಟಾಗಿ ಮೃಗರಾಜನಾದ ಸಿಂಹದ ಬಳಿಗೆ ಹೋಗಿ ನಮ್ಮ ಕಾಡಿಗೂ ಒಂದು ಟಿವಿಯನ್ನು ತರುವಂತೆ ಕೇಳೋಣ. ಆಗ ಎಲ್ಲ ಪ್ರಾಣಿಗಳು ಟಿವಿ ನೋಡುತ್ತಾ, ಮನೋರಂಜನೆ ಪಡೆಯುತ್ತಾ ಸಂತೋಷದಿಂದ ಬದುಕಬಹುದು.
ನಡೀರಿ, ಎಲ್ಲರೂ ಮೃಗರಾಜನ ಬಳಿಗೆ ಹೋಗೋಣ.
ಏನು ಗಜರಾಯ, ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ?
ಮೃಗರಾಜ, ಅದು ನಮ್ಮ ಕಾಡಿಗೆ ಒಂದು ದೊಡ್ಡದಾದ ಟಿವಿಯನ್ನು ತರೋಣ. ಅದರಲ್ಲಿ ಆಟ, ಪಾಠ, ಸಂಗೀತ, ಕಲೆ, ಚಲನಚಿತ್ರ ಅಷ್ಟೇ ಅಲ್ಲ, ದಿನನಿತ್ಯದ ವಾರ್ತೆಯೂ ಬರುತ್ತದೆ.
ಮನುಷ್ಯರು ನಮ್ಮ ಬಗ್ಗೆ ತಿಳಿಯುವ ಹಾಗೆ ನಾವು ಅವರ ಬಗ್ಗೆ ತಿಳಿದು ನಿರಪೇಕ್ಷವಾಗಿ ಬದುಕಬಹುದೇ ಮೃಗರಾಜ?
ಆಗಲಿ. ನಾಡಿನಿಂದ ಟಿವಿಯನ್ನು ತರಲು ಆನೆ, ಕರಡಿ, ಚಿರತೆ ಜೊತೆಗೆ ನಾನು ಬರುತ್ತೇನೆ. ಎಲ್ಲವೇ ದೊಡ್ಡ ಟಿವಿಯನ್ನು ತರೋಣ. ಆಗ ಕಾಡಿನ ಎಲ್ಲಾ ಪ್ರಾಣಿಗಳಿಗೂ ಮನರಂಜನೆಯ ಹಬ್ಬವೋ ಹಬ್ಬ. ಆದರೆ ಒಂದು ಷರತ್ತು, ನಮಗೆ ಅವಶ್ಯಕ ಮತ್ತು ಉತ್ತಮವಾದ ಕಾರ್ಯಕ್ರಮಗಳನ್ನು ಮಾತ್ರ ನೋಡೋಣ.
ಮೃಗರಾಜನಿಗೆ ಮೃಗರಾಜನಿಗೆ
ಜಯವಾಗಲಿ! ಜಯವಾಗಲಿ!
Thank you.